ಫೈನಲಿ ಗೈಸ್ ಏನಿದೆ top 5 world record IDs in Free Fire PART-02 ವಿಡಿಯೋನ ತಂದಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಾಗ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೂಡ ಏನಿದೆ ಟಾಪ್ 5 ವರ್ಲ್ಡ್ ರೆಕಾರ್ಡ್ ಐಡೀಸ್ನ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಕೆ ಹೋಗ್ತಿದ್ದೀನಿ. ವರ್ಲ್ಡ್ ರೆಕಾರ್ಡ್ ಐಡೀಸ್ ಯಾವ ಥರ ಇರ್ತಾವೆ ಅಂತಂದರೆ ತುಂಬ ಯೂನಿಕ್ ಆಗಿರ್ತವೆ. ಹಾಗೇನೆ ವರ್ಲ್ಡಲ್ಲೇ ಯಾವ ಪ್ಲೇಯರ್ ಕೂಡ ಮಾಡೋಕ್ಕಾಗ್ಬಾರ್ದು ಆ ಥರದೊಂದು ಏನಿದೆ ಆ ರೆಕಾರ್ಡ್ನ ಮಾಡಿರೋ ಐಡೀಸ್ಗೆ ವರ್ಲ್ಡ್ ರೆಕಾರ್ಡ್ ಅಂತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಟಾಪ್ 5 ವರ್ಲ್ಡ್ ರೆಕಾರ್ಡ್ಸ್ ಏನಿದೆ ಐಡೀಸ್ನ ತೋರ್ಸೋಕೆ ಹೋಗ್ತಿದ್ದೀನಿ. ಹಾಗೇನೆ guys, ನೀವು ಕೂಡ ನೋಡ್ಬಿಟ್ಟು ಈ ಥರ ಐಡೀಸ್ ಫ್ರೀ ಫೈರಲ್ಲಿ ಇದಾವೆ ಅಂತ ಕೂಡ ನೀವು ಏನಿದ್ರೆ ಶಾಕ್ ಆಗ್ತೀರಾ.
ಹ್ಯಾಕರ್, ಹ್ಯಾಕರ್.
ಲಾಸ್ಟಲ್ಲಿ ಏನಿದೆ ಎರಡು ಐಡೀಸ್ ಬಗ್ಗೆ ಮಾತಾಡ್ತೀನಿ guys. ಆ ಐಡೀಸ್ ಏನಿದೆ ತುಂಬ ಶಾಕಿಂಗ್ ಆಗಿರುವಂಥ ರೆಕಾರ್ಡ್ಗಳನ್ನ ಮಾಡಿರುವಂಥದ್ದು, ಮಿಸ್ ಮಾಡೋಕೆ ಹೋಗ್ಬೇಡಿ. ಹಾಗೆ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದ್ರು ಹೊಸದ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಿಮ್ಮಿಂದ ಇನ್ನೊಂದು ಚಿಕ್ಕ ಹೆಲ್ಪ್ ಆಗಬೇಕಾಗಿತ್ತು. ಏನಂತಂದ್ರೆ ನಾನು ಸೆಕೆಂಡ್ ಚಾನಲ್ ಓಪನ್ ಮಾಡಿದ್ದೀನಿ, ನೀರು ಟಿಪ್ಸ್ FF ಅಂತ. ಹಾಗೇನೇ ಗೈಸ್, ಇದರಲ್ಲಿ ಹೆಡ್ಶಾಟ್ ರಿಲೇಟೆಡ್ ವೀಡಿಯೋಸ್ ಏನಿದೆ ಅಪ್ಲೋಡ್ ಮಾಡ್ತಿರ್ತೀನಿ, ಆದಷ್ಟು ಸಪೋರ್ಟ್ ಮಾಡಿ. ಇನ್ನೊಂದೇನಂತಂದ್ರೆ ಗೈಸ್, ಕಮ್ಯುನಿಟಿ ಪೋಸ್ಟ್ ಆಗ್ತಾ ಇದ್ದೀನಿ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿಲ್ಲ. ಇನ್ನೊಂದೇನಂತಂದ್ರೆ ಬೇರೆ ಯಾರೋ ಚಿಕ್ಕ ಯೂಟ್ಯೂಬರ್ದು ಏನಿದೆ ಕನ್ನಡ ಯೂಟ್ಯೂಬರ್ದೆ ನಾನು ಕಮ್ಯುನಿಟಿ ಪೋಸ್ಟ್ ಅಥವಾ ಏನಿದೆ ಚಾನಲ್ನಲ್ಲಿ ಏನಿದೆ ಪ್ರಮೋಷನ್ ಮಾಡಿದ್ರೆ ಈ ಮೇನ್ ಚಾನಲ್ನಲ್ಲಿ ನೀವು ಸಪೋರ್ಟ್ ಮಾಡದೇ ಇದ್ದರೆ ಹೇಗೆ ಮುಂದೆ ಏನಿದೆ ಕನ್ನಡ ಕಮ್ಯುನಿಟಿ ಬೆಳೆಯುತ್ತೆ? ಇನ್ನು ನಂದೇ ಯೂಟ್ಯೂಬರ್ ಎಕ್ಸಾಂಪಲ್ ನನ್ನ ಚಾನಲೇ ನೀವು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಇನ್ನು ಸೆಕೆಂಡ್ ಚಾನಲ್ ಇನ್ನೂ ಬೇರೆ ಯೂಟ್ಯೂಬರ್ ಏನಾದರೂ ಪ್ರಮೋಷನ್ ಮಾಡಿದ್ರೆ ನೀವು ಯಾವ ಥರ ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಯಾವ ನಂಬಿಕೆ ಮೇಲೆ ಏನಿದೆ ಪ್ರಮೋಟ್ ಮಾಡಲಿ ಇನ್ನೊಬ್ಬ ಯೂಟ್ಯೂಬರ್ ಚಾನಲ್ನ? ಫಸ್ಟು ಏನಿದೆ ಗೈಸ್, ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಸೆಕೆಂಡ್ ಚಾನಲ್, ಆದಷ್ಟು ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಟಾಪ್ 5 ವರ್ಲ್ಡ್ ರೆಕಾರ್ಡ್ ಐಡೀಸ್ ಕಡೆ ಹೋಗ್ಬಿಡೋಣಂತೆ. ಬನ್ನಿ, ಮೊದಲೇ ಟಾಪ್ 5 ವರ್ಲ್ಡ್ ರೆಕಾರ್ಡ್ ಐಡಿ ಕಡೆ ಹೋಗ್ಬಿಡೋಣಂತೆ. ಮೊದಲೇ ವರ್ಲ್ಡ್ ರೆಕಾರ್ಡ್ ಐಡಿ ಬಂದ್ಬಿಟ್ಟು ಏನಿದೆ ಗೈಸ್, ಇದು ಎಲ್ಲರಿಗೂ ಗೊತ್ತಿದೆ. ಒಂದು ಟೈಮ್ನಲ್ಲಂತೂ ಹೈಯೆಸ್ಟ್ ಲೆವೆಲ್ ಏನಿದೆ ಪ್ಲೇಯರ್ ಆಗಿದ್ರು ನಮ್ಮ ಇಂಡಿಯಾ ಸರ್ವರ್ಗೆ, ಓಕೆನಾ? ಪ್ಲೇಯರ್ ಬಂದ್ಬಿಟ್ಟು ಈಗ ಬನ್ನಿ ಐಡಿ ಸರ್ಚ್ ಮಾಡೋಣಂತೆ. ಮೊದಲೇ ವರ್ಲ್ಡ್ ರೆಕಾರ್ಡ್ ಐಡಿ ಕಡೆ ಹೋಗೋದಾದ್ರೆ ಇಲ್ಲಿ ಬನ್ನಿ, ಈಗ ಸರ್ಚಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ತಾ ಇದೀವಿ ಈ ಐಡಿನ. ನೋಡೋಣ ಯಾರು ಬರ್ತಾರೆ ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ. ನೋಡೋಣ, ಐಡಿನ ಸರ್ಚ್ ಮಾಡಿದ್ರೆ ಗುರು ಇಲ್ಲಿ ನೋಡ್ಬೋದು ಡ್ಯಾಡಿ ಕಾಲಿಂಗ್ ಗುರು. ಇದು ನಂಬರ್ 1 ಯೂಟ್ಯೂಬರ್ ಗೈಸ್ ಇವರು, ಓಕೆನಾ? ವಿ ಬ್ಯಾಚ್ ಪ್ಲೇಯರ್ ಬೇರೆ ಅದರಲ್ಲಿ. ಇಲ್ಲಿ ನೋಡಿ, ತುಂಬಾ ವರ್ಲ್ಡ್ ರೆಕಾರ್ಡ್ಸ್ನ ಮಾಡಿದಾರೆ ಗೈಸ್ ಓಲ್ಡ್ ಟೈಮ್ನಲ್ಲಿ, ಓಕೆನಾ? ಇವ್ರು ಏನಿದ್ದಾರೆ BR ಅಲ್ಲಿ ಈಗ ಗ್ರ್ಯಾಂಡ್ ಮಾಸ್ಟರ್ ಅಲ್ಲಿ ಇದ್ದಾರೆ, ಓಕೆನಾ? ತುಂಬ ಒನ್ ಟೈಮ್ನಲ್ಲಿ ಏನಿದೆ ಇವರು ರೀಜನ್ಗೆ ಕೂತ್ಕೊಂಡಿದ್ರು, ಹಾಗೇನೆ ಗ್ರ್ಯಾಂಡ್ ಮಾಸ್ಟರ್ ತುಂಬ ಸಾರಿ ರೀಜನಲ್ಲಿ ಇದ್ದರು, ಓಕೆನಾ? ಇದೊಂದು ವರ್ಲ್ಡ್ ರೆಕಾರ್ಡ್ ಆಯ್ತಾ. ಇದು ಮೊದಲೇ ವರ್ಲ್ಡ್ ರೆಕಾರ್ಡ್ ಬಂದ್ಬಿಟ್ಟು. ಈಗ ಎರಡನೇ ವರ್ಲ್ಡ್ ರೆಕಾರ್ಡ್ ಬಗ್ಗೆ ಮಾತಾಡೋದಾದ್ರೆ ಎರಡನೇ ವರ್ಲ್ಡ್ ರೆಕಾರ್ಡ್ ಏನಪ್ಪ ಅಂದರೆ BR ರ್ಯಾಂಕಲ್ಲಿ, ಅಂದರೆ ಗ್ರ್ಯಾಂಡ್ ಮಾಸ್ಟರ್ ಲಾಬಿಲಿ ಏನಿದೆ ಸ್ಕ್ವಾಡಲ್ಲೇ ಇವರು BR ಅಲ್ಲೇ ಇಲ್ಲಿ ನೋಡ್ಬೋದು 2 ಲಕ್ಷ ಪ್ಲಸ್ ಏನಿದೆ ಗೈಸ್ ಇವರು ಕಿಲ್ ಮಾಡಿದ್ದಾರೆ. 2 ಲಕ್ಷ ಮೇಲೆ ಏನಿದೆ ಸ್ಕ್ವಾಡಲ್ಲಿ ಅದು ಬಂದ್ಬಿಟ್ಟು ಕಿಲ್ ಮಾಡಿದ್ರು. ಇದುವರೆಗೂ ಯಾರು ಬ್ರೇಕ್ ಮಾಡಿಲ್ಲ ಅನ್ಸುತ್ತೆ ಗೈಸ್. ಏನಿದೆ 2 ಲಕ್ಷ ಕಿಲ್ಸ್ನ ಯಾರು ಮಾಡಿಲ್ಲ ಇದುವರೆಗೂ. ಹೋಗಿ ಎಲ್ಲ ಐಡೀಸ್ ಬೇಕಾದ್ರೆ ಚೆಕ್ ಮಾಡಿ ನೋಡ್ಕೊಳ್ಳಿ ರೀಜನಲ್ಲಿ ಇರುವಂಥ ಐಡೀಸ್ನ. ಆದರೆ ಇವರು 2 ಲಕ್ಷ ಕಿಲ್ನ ಮಾಡಿದ್ದಾರೆ ಗೈಸ್ ಇವರು ಡ್ಯಾಡಿ ಕಾಲಿಗು. ತುಂಬ ಓಲ್ಡ್ ಪ್ಲೇಯರು. ನನಗನ್ಸಿದ ಮಟ್ಟಿಗೆ ಇವರೇ ಗೈಸ್ ಏನಿದೆ 2 ಲಕ್ಷ ಪ್ಲಸ್ ಏನಿದೆ ಕಿಲ್ ಮಾಡಿರುವಂಥ ಪ್ಲೇಯರು. ಇದು ಒಂದು ವರ್ಲ್ಡ್ ರೆಕಾರ್ಡ್ ಆಯಿತು, ಓಕೆನಾ, ಡ್ಯಾಡಿ ಕಾಲಿಂಗ್ ಅವ್ರದ್ದು. ಹಾಗೇನೆ ಮೂರನೇ ವರ್ಲ್ಡ್ ರೆಕಾರ್ಡ್ ಬಗ್ಗೆ ಮಾತಾಡೋದಾದ್ರೆ ಇವ್ರದ್ದು ಐಡಿ ತುಂಬ ಸರಿ ಬ್ಯಾನ್ ಆಗಿದೆ ಗುರು. ಎಷ್ಟು ಸರಿ ಬ್ಯಾನ್ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಇದುವರೆಗೂ ಒಂದು 5-10 ಸರಿ ಅಂತಲ್ಲ, ತುಂಬ ಸರಿ ಬ್ಯಾನ್ ಆಗಿದೆ. ನಾರ್ಮಲ್ ಪ್ಲೇಯರ್ ಐಡಿ ಅಥವಾ ಯಾರ್ದಾದ್ರೂ ಬೇರೆ ಯೂಟ್ಯೂಬರ್ದಾದ್ರೂ ಕೂಡ ಬ್ಯಾನ್ ಆದರೆ ಹೋಗ್ಬಿಡುತ್ತೆ ಐಡಿ. ಆದರೆ ಇವ್ರದ್ದು ತುಂಬ ಸರಿ ಬ್ಯಾನ್ ಆಗಿದೆ. ಹಾಗೆಯೇ ರೀಸೆಂಟ್ಲಿ ಬ್ಯಾನ್ ಆಗಿ ಮತ್ತೆ ಬಂದಿದೆ ಇವ್ರ ಐಡಿ, ಓಕೆನಾ? ಇಷ್ಟು ಸರಿ ಬ್ಯಾನ್ ಆಗಿ IDs ಯಾರ್ದು ಇಲ್ಲ, ಹಾಗೆಯೇ ಯಾವ ಯೂಟ್ಯೂಬರ್ ID ಕೂಡ ಇಲ್ಲ. ಇದೊಂದು ವರ್ಲ್ಡ್ ರೆಕಾರ್ಡ್ ಬ್ಯಾನ್ ಆಗಿ ಮತ್ತೆ ವಾಪಸ್ ಬಂದಿರುವಂಥ ವರ್ಲ್ಡ್ ರೆಕಾರ್ಡ್ ಆಗಿರುತ್ತೆ. ಇವ್ರ ID ತುಂಬ ವರ್ಲ್ಡ್ ರೆಕಾರ್ಡ್ಸ್ ಮಾಡಿದ್ದಾರೆ ಗೈಸ್. ಇವರು ವರ್ಲ್ಡ್ ರೆಕಾರ್ಡ್ ಹೇಳ್ತಾ ಹೋದ್ರೆ ಅಂತೂ ಈ ವಿಡಿಯೋನ ಸಾಲಲ್ಲ ಅನ್ಕೊಳ್ಳಿ, ಇನ್ನು ಶಾರ್ಟ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ವರ್ಲ್ಡ್ ರೆಕಾರ್ಡ್ ಅಂದರೆ ಒನ್ ಟೈಮ್ನಲ್ಲಿ ಇವ್ರು ಏನಾದ್ರೆ ಹೈಯೆಸ್ಟ್ ಲೆವೆಲ್ ಏನಿದೆ ಪ್ಲೇಯರ್ ಆಗಿದ್ರು ಇಂಡಿಯಾ ಸರ್ವರ್ಗೆ. ಆದರೆ ಗೈಸ್ ಇವ್ರದ್ದು ID ಮಧ್ಯದಲ್ಲೇ ಒಂದು ವರ್ಷ ಏನೋ ಬ್ಯಾನ್ ಆಯಿತು. ಆಗಿಂದ ಕೂಡ ಇವರು ಗೇಮ್ ಆಡದೇ ಇದ್ದ ಕಾರಣ ಬ್ಯಾನ್ ಆದಮೇಲೆ ಇನ್ನೇನು ಗೇಮ್ ಆಡ್ತಾರೆ ಗೈಸ್, ಓಕೆನಾ. ಬ್ಯಾನ್ ಆದಮೇಲೆ ಇವ್ರದ್ದು ಮತ್ತೆ ಲೆವೆಲ್ ಎಲ್ಲ ಹೋಯ್ತು, ಮುಂದೆ ಬರೋಕ್ಕೆ ಸ್ಟಾರ್ಟ್ ಆದರು ಪ್ಲೇಯರ್ಸ್ ಎಲ್ಲ. ಇಲ್ಲದೆ ಹೋದರೆ ಆಗಲೇ ಇವ್ರದ್ದು 100 ಲೆವೆಲ್ ಆಗಿರ್ತಿತ್ತು. ಈ ಥರ ಏನಿದೆ ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥದ್ದು ಟಾಪ್ 5 ಅಲ್ಲಿ ಏನಿದೆ ಇವರು ಡ್ಯಾಡಿ ಕಾಲಿಂಗ್ ಅಂತ. ಬನ್ನಿ ಗೈಸ್, ಈಗ ಟಾಪ್ 4 ವರ್ಲ್ಡ್ ರೆಕಾರ್ಡ್ ID ಕಡೆ ಹೋಗ್ಬಿಡೋಣಂತೆ. ಈ ವರ್ಲ್ಡ್ ರೆಕಾರ್ಡ್ನ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ, ಹಾಗೇನೆ ಮುಂದೆ ಮಾಡೋಕ್ಕೂ ಆಗಲ್ಲ ಗೈಸ್ ಈ ವರ್ಲ್ಡ್ ರೆಕಾರ್ಡ್ನ. ಆ ವರ್ಲ್ಡ್ ರೆಕಾರ್ಡ್ ಯಾವುದಪ್ಪ ಅಂದರೆ ಐಡಿನ ಸರ್ಚ್ ಮಾಡಬೇಕಂದ್ರೆ ಗೈಸ್ ಇಂಡಿಯಾ ಸರ್ವರ್ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರೆ ID ಏನಿದೆ ನಿಮಗೆ ಬರೋದಿಲ್ಲ. ಆಕೆ ಅದಕ್ಕೇನಿದೆ ಬೇರೆ ಸರ್ವರ್ ID, example Pakistan ಆಗಿರ್ಬೋದು, ಇಂಡೋನೇಷ್ಯಾ ಸರ್ವರ್ ಆಗಿರ್ಬೋದು, ಬೇರೆ ಸರ್ವರ್ ಐಡಿನ ಏನಿದೆ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಆ ಸರ್ವರಲ್ಲಿ ಹೋಗ್ಬಿಟ್ಟು ಈ ಐಡಿನ ಸರ್ಚ್ ಮಾಡಿ ನೋಡಿ, ಆಗೇನಿದೆ ನಿಮಗೆ ಬರುತ್ತೆ. ಇಲ್ಲದೆ ಹೋದರೆ ಇಂಡಿಯಾ ಸರ್ವರಲ್ಲಿ ಬರಲ್ಲ ಈ ಐಡಿ. ಬನ್ನಿ ಈಗ ಸರ್ಚ್ ಮಾಡೋಣ. ಈ ಐಡಿಲಿ ಏನೇನು ವರ್ಲ್ಡ್ ರೆಕಾರ್ಡ್ನ ಮಾಡಿದರೆ, ಏನು ಯೂನಿಕ್ ಆಗಿರುವಂಥ ಏನಿದೆ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು DMT ಅಂತ ಇದೆ. ಈ ಐಡಿನ ಓಪನ್ ಮಾಡದೆ 100 ಲೆವೆಲ್ ಗೈಸ್, ಇವ್ರದ್ದು ಕೂಡ 100 ಲೆವೆಲ್ ಆಗಲೇ ಕಂಪ್ಲೀಟ್ ಮಾಡಿದ್ದಾರೆ. ಹಾಗೆಯೇ ಪ್ರೈಮ್ ಬ್ಯಾಚ್ 8 ಕೂಡ ಇದೆ ಇವ್ರ ಹತ್ರ. ಇವ್ರದ್ದು ಏನಿದೆ ಗೈಸ್ ಇಲ್ಲಿ ನೋಡ್ಬೋದು, ಈ ಥರ ಏನಿದೆ ಕಡಿಮೆ ಗೇಮ್ಸ್ನ ಆಡಿದ್ದಾರೆ ಇವರು ಕೂಡ ವಿ ಬ್ಯಾಚ್. ಈಗ ನೋಡಿ ಗೈಸ್, ಇದರಲ್ಲಿ ಅಷ್ಟೊಂದು ರೇರ್ ಐಟಮ್ಸ್ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಆದರೆ ಇವಾಗನ್ಸ್ ಏನಿದೆ ಎಲ್ಲ ಇವಾಗನ್ಸ್ ಆಲ್ಮೋಸ್ಟ್ ಇದೆ. ಲೆವೆಲ್ ಕೂಡ ಒಂದು 8 7 3 ಈ ಥರ ಇವಾಗನ್ಗಳ ಲೆವೆಲ್ ಇದೆ. ಹಾಗೆಯೇ ಇವರ ಗೇಮ್ಸ್ ನೋಡಿ ಗೈಸ್, BR ಅಲ್ಲಿ ಈ ಥರ 1000 ಗೇಮ್ಸು ಮತ್ತು CS ಅಲ್ಲಿ ಈ ಥರ ಏನಿದೆ 4000 ಗೇಮ್ಸ್ ಆಡಿದ್ದಾರೆ. ಆದರೂ ಇವ್ರದ್ದು 100 ಲೆವೆಲ್ ಕಂಪ್ಲೀಟ್ ಆಗಿದೆ. ಆದರೆ ನಂದು CS ಅಲ್ಲಿ 7000 ಗೇಮ್ಸು, BR ಅಲ್ಲಿ ಸ್ವಲ್ಪ ಜಾಸ್ತಿನೇ ಗೇಮ್ ಆಡಿದ್ದೀನಿ. ಆದರೆ ನಮ್ದು ಇನ್ನೂ 63 64ಕ್ಕೇನೋ ಲೆವೆಲ್ ಇದೆ. ಆದರೆ ಇವ್ರು ಏನಿದೆ ಇಷ್ಟು ಕಡಿಮೆ ಗೇಮ್ಸ್ನ ಆಡ್ಬಿಟ್ಟು 100 ಲೆವೆಲ್ನ ಕಂಪ್ಲೀಟ್ ಮಾಡಿರೋಂಥ ವರ್ಲ್ಡ್ ರೆಕಾರ್ಡ್ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಬನ್ನಿ ಗೈಸ್, ಇದು ಮೇನ್ ವರ್ಲ್ಡ್ ರೆಕಾರ್ಡ್ ಗುರು. ಇಲ್ಲಿ ನೋಡ್ಬೋದು BA pass ಮತ್ತು ಇಲೀಟ್ ಪಾಸಲ್ಲಿ, ಮೊದಲು ಇಲೀಟ್ ಪಾಸಲ್ಲಿ ತೋರಿಸ್ಬಿಡ್ತೀನಿ ಏನು ವರ್ಲ್ಡ್ ರೆಕಾರ್ಡ್ನ ಮಾಡಿದಾರೆ ಅಂತ. ಕಳೆದ ಓಲ್ಡ್ ಟೈಮ್ನಲ್ಲಿ ಗೈಸ್, ಓಕೆನಾ, ಕಳೆದ ಓಲ್ಡ್ ಟೈಮ್ನಲ್ಲಿ 2 ವರ್ಷದಲ್ಲಿ ಇವರು 2 ವರ್ಷದಿಂದ ಬರೀ 555 555 ಏನಿದೆ ಇಲೀಟ್ ಪಾಸಲ್ಲಿ ಏನಿದೆ ಬ್ಯಾಜಸ್ ನಂಬರ್ಗಳನ್ನ ಮಾಡ್ಕೊತಾನೆ ಬಂದಿದ್ದಾರೆ. ಇದುವರೆಗೂ ಯಾವ ಪ್ಲೇಯರ್ ಕೂಡ ಈ ಥರ ಸೇಮ್ ಏನಿದೆ ಮಾಡಿಲ್ಲ, ಓಕೆನಾ, 555 555 ಅಂತ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಗೈಸ್, 2-3 ವರ್ಷದಿಂದ ಈ ಥರ ಮಾಡ್ಕೊಂತ ಹೋದ್ರು. ಅದಾದಮೇಲೆ ಮತ್ತೆ ಯುನೀಕಾಗಿ ಟ್ರೈ ಮಾಡಬೇಕು, ಇನ್ನೊಂದು ವರ್ಲ್ಡ್ ರೆಕಾರ್ಡ್ ಮಾಡಬೇಕಂತಂದು ಇದೇ ಬುಯ್ಯ ಪಾಸಲ್ಲಿ ಅವರೇನಿದ್ದಾರೆ ಮತ್ತೆ 222 222 222 ಅಂತ ಏನಿದೆ ಬುಯ್ಯ ಪಾಸ್ಗಳನ್ನ ಪರ್ಚೇಸ್ ಮಾಡ್ತಾ ಹೋದ್ರು. ಇಲ್ಲಿ ನೋಡ್ಬೋದು 222 ಅಂತ 2 ವರ್ಷದಿಂದ ಮಾಡ್ಕೊಂಡು ಹೋಗಿದ್ದಾರೆ. ಇಲೀಟ್ ಪಾಸ್ ಮತ್ತು ಬುಯ್ಯ ಪಾಸನ್ನು 555 ಅಂತ ಏನಿದೆ ಅಲ್ವಾ, ಅದನ್ನು 3 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಟೋಟಲಿ 5 ವರ್ಷ, ಓಕೆನಾ. ಈ ಥರ ಒಂದು ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥದ್ದು ಇವರು DMT ಅಂತ ಈ ಥರದೊಂದು ID ಇದೆ. ಹಾಗೇನೆ ಗೈಸ್, ಇದು ಬಂದ್ಬಿಟ್ಟು ಮೇಲ್ ಪ್ಲೇಯರ್ ಅಥವಾ ಫೀಮೇಲ್ ಪ್ಲೇಯರ್ ಅಂತ ಕೇಳೋದಾದ್ರೆ ಒಂದ್ಸರಿ ಈ ಬಯೋನ ನೋಟಿಸ್ ಮಾಡಿ ಗೈಸ್, ಏನಿದೆ the one and only queen of region ಅಂತ ಇದೆ, ಓಕೆನಾ. ಇದು ಫೀಮೇಲ್ ಏನಿದೆ ID ಬಂದ್ಬಿಟ್ಟು, ಓಕೆನಾ. ಈ ಥರ ವರ್ಲ್ಡ್ ರೆಕಾರ್ಡ್ನ ಮಾಡೋದಕ್ಕಿನ್ನೂ 5 ವರ್ಷ ಬೇಕಾಗುತ್ತೆ, ಓಕೆನಾ. ಈ ಥರ ಏನಿದೆ ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥದ್ದು ಈ ಥರದೊಂದು ಐಡಿಲಿ DMT ಅಂತ 100 ಲೆವೆಲು. ಬೇರೆ ಸರ್ವರ್ ಹೋಗ್ಬಿಟ್ಟು ಈ ಐಡಿನ ಸರ್ಚ್ ಮಾಡಿ ಗೈಸ್. ಹೋಗಿ ಇಂಡಿಯಾ ಸರ್ವರ್ ಸರ್ಚ್ ಮಾಡಿ ಬರದೇ ಹೋದ್ರೆ ಆಮೇಲೆ ನನ್ಗೆ ಬಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಬ್ರೋ ಬರ್ತಾ ಇಲ್ಲ, ಯಾವ ಐಡಿ ಕೊಟ್ಟಿದ್ದೀರಾ, ಫೇಕು ಅದು ಇದು ಅಂತ ಹೇಳಕ್ ಹೋಗ್ಬೇಡಿ. ಬೇರೆ ಸರ್ವರ್ ಐಡಿಲಿ ಬೇಕಾದ್ರೆ ಈ ಐಡಿನ ಹೋಗ್ಬಿಟ್ಟು ಸರ್ಚ್ ಮಾಡಿ ಬರುತ್ತೆ. ಹೋಗಿ ಆಮೇಲೆ ಐಡಿನ ಆರಾಮಾಗಿ ನೋಡ್ಕೊಳ್ಳಿ. ಈ ಥರ ಏನಿದೆ ಐಡಿ ಆಗಿತ್ತು ಟಾಪ್ 4 ವರ್ಲ್ಡ್ ರೆಕಾರ್ಡ್ ಐಡಿಲಿ. ಈಗ ಬನ್ನಿ ಗೈಸ್, ಏನಿದೆ ಟಾಪ್ 3 ಐಡಿ ಕಡೆ ಹೋಗ್ಬಿಡೋಣಂತೆ. ಈ ಐಡಿ ಮಾತ್ರ ತುಂಬ ಯೂನಿಕ್ ಆಗಿದೆ. ಹಾಗೇನೇನಿದೆ ಗೈಸ್, ಈ ಐಡಿನ ನೋಡ್ಬಿಟ್ರೆ ನೀವು ತುಂಬಾನೇ ಅಂದರೆ ತುಂಬ ಶಾಕ್ ಆಗ್ತೀರಾ. ಈ ಐಡಿನ ಬಂದ್ಬಿಟ್ಟು ನೀವು ಬೇರೆ ಸರ್ವರ್ ಸರ್ಚ್ ಮಾಡೋಕ್ಕಾಗುತ್ತೆ, ನಮ್ಮ ಇಂಡಿಯಾ ಸರ್ವರ್ ಸರ್ಚ್ ಮಾಡಿದ್ರೆ ಬರೋದಿಲ್ಲ. ಓಕೆನಾ? ಬನ್ನಿ ಈಗ ಐಡಿನ ಸರ್ಚ್ ಮಾಡೋಣಂತೆ. ಈ ಐಡಿಲಿ ತುಂಬ ಯೂನಿಕ್ ಆಗಿರೋಂಥ ವರ್ಲ್ಡ್ ರೆಕಾರ್ಡ್ ಯಾರಿಂದ ಕೂಡ ಮಾಡೋಕ್ಕಾಗಲ್ಲ. ಇನ್ನು 5 ವರ್ಷ ಅಲ್ಲ ಗೈಸ್, ಇನ್ನು 100 ವರ್ಷ ಬಂದರೂ ಕೂಡ ಏನಿದೆ ಈ ಐಡಿಲಿ ಮಾಡಿರೋಂಥ ವರ್ಲ್ಡ್ ರೆಕಾರ್ಡ್ನ ಯಾರಿಂದನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಬೋದು. ಓಕೆನಾ? ಇಲ್ಲಿ ಬನ್ನಿ, GM paper bag ಅಂತ ಇದೆ. ಈ ಐಡಿ ಹೆಸರು ಬಂದ್ಬಿಟ್ಟು 100 ಲೆವೆಲ್ ಅಂತ ಆಲ್ರೆಡಿ ಕಂಪ್ಲೀಟ್ ಆಗಿರುವಂಥದ್ದು. ಹಾಗೆಯೇ BR ಅಲ್ಲಿ CS ಅಲ್ಲಿ ಏನಿದೆ ಬ್ರಾನ್ಸಿಗೆ ಇದ್ದಾರೆ. ಈ ಥರ ಇಲ್ಲಿ ನೋಡ್ಬೋದು ಗೈಸ್. ಓಕೆನಾ? ನೋಡ್ಬೋದು ಗೈಸ್, ಇದು ನೋಡೋದಕ್ಕೆ ತುಂಬ ಓಲ್ಡ್ ಐಡಿ ಅನಿಸುತ್ತೆ. ಆದರೆ ಜಾಸ್ತಿ ಗೇಮ್ನ ಕೂಡ ಓಲ್ಡ್ ಟೈಮ್ನಲ್ಲಿ ಇವರು ಆಡಿಲ್ಲ, ಸ್ವಲ್ಪ ಆಡ್ಬಿಟ್ಟು ಸುಮ್ಮನೆ ಕ್ವಿಟ್ ಮಾಡವ್ರೆ. ಆದರೆ ಇವ್ರದ್ದು 100 ಲೆವೆಲ್ ಕೂಡ ಆಗಿದೆ. ಅದು ಕಡಿಮೆ ಏನಿದೆ ಬ್ಯಾಜಸ್ನ ಎಲ್ಲ ಇಲೀಟ್ ಪಾಸ್ಗಳೇನಿದೆ ಪರ್ಚೇಸ್ ಮಾಡಿದ್ದಾರೆ, ಆಲ್ಮೋಸ್ಟ್ ಪರ್ಚೇಸ್ ಮಾಡಿದರೆ, ಇಲ್ಲಿವರೆಗೂ ಕೂಡ ಪರ್ಚೇಸ್ ಮಾಡಿದ್ದಾರೆ. ಬಟ್ ಇವರು ಗೇಮ್ ಆಡೋಕೆ ಬರ್ತಿಲ್ಲ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಯಾರ್ದಾದ್ರೂ ನನಗನ್ಸೋದು ಮಟ್ಟಿಗೆ ಬೇರೆ ಸರ್ವರ್ ಐಡಿ ಏನಿದೆ ಗೈಸ್ ಅಂದರೆ ಬೇರೆ ಸರ್ವರ್ನ ಮಾಡಿರೇಟರ್ ಐಡಿ ಆಗಿರ್ಬೋದು ಅಂತ ನನಗನ್ಸುತ್ತೆ. ಇಲ್ಲಿ BR ರ್ಯಾಂಕರ್ನಲ್ಲಿ ಏನಿದೆ ಗೈಸ್, ಇವರು 1100 ಮ್ಯಾಚಸ್ಸು, 800 ಮತ್ತು ಈ ಥರ ಸ್ಕ್ವಾಡಲ್ಲಿ 1875 ಮ್ಯಾಚಸ್ ಆಡಿದ್ದಾರೆ. ಹಾಗೆಯೇ CS ಅಲ್ಲಿ ಬಂದ್ಬಿಟ್ಟು 641 ಮ್ಯಾಚಸ್ನ ಆಡಿದ್ದಾರೆ. ಇಷ್ಟು ಕಡಿಮೆ ಗೇಮ್ ಆಡಿದ್ದಾರೆ, ಆದರೂ ಕೂಡ ಇವ್ರದ್ದು 100 ಲೆವೆಲ್ ಏನಿದೆ ಕಂಪ್ಲೀಟ್ ಆಗಿರುವಂಥದ್ದು. ಓಕೆನಾ? ನಾವು ಎಷ್ಟು 10,000 ಗೇಮ್ ಆಡೋರು ಕೂಡ, 10,000 ಅಲ್ಲ 20,000 ಗೇಮ್ ಆಡಿದ್ರು ಕೂಡ ಏನಿದೆ ಗೈಸ್, ನಿಮ್ಮದು 70-80 ಲೆವೆಲ್ ಕೂಡ ಆಗೋದಿಲ್ಲ. ಇವ್ರು ನೋಡಿ ಎಷ್ಟು ಕಡಿಮೆ ಗೇಮ್ಸ್ ಆಡ್ಬಿಟ್ಟು 100 ಲೆವೆಲ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು world record, main world record ಕಡೆ ಹೋಗೋದಾದ್ರೆ ಗೈಸ್ ಏನಿದೆ ಇಷ್ಟುವರೆಗೂ ಕಾಯ್ತಿದ್ರಲ್ವ, ಇದ್ರದ್ದು ವರ್ಲ್ಡ್ ರೆಕಾರ್ಡ್ ಹೇಳ್ಬಿಡ್ತೀನಿ ನೋಡಿ ಗೈಸ್. ಇದ್ರದ್ದು ಮೇನ್ ವರ್ಲ್ಡ್ ರೆಕಾರ್ಡ್ ಬಂದ್ಬಿಟ್ಟು ಏನಿದೆ, ಸೊ ಇಲ್ಲಿವರೆಗೂ ನೋಡ್ತಾ ಇದೀರಿ ಅಂತಂದ್ರೆ ಮೊದಲಿಂದನೂ ಹೇಳಿ ತೋರಿಸ್ತಿರ್ತೀನಿ. ಅದು ಕೆಲವು ಪ್ಲೇಯರ್ಸ್ಗೆ ಗೊತ್ತಾಗಿರುತ್ತೆ ಆ ವರ್ಲ್ಡ್ ರೆಕಾರ್ಡ್ ಏನು ಅಂತ. ಆದರೆ ಕೆಲವ್ರಿಗೆ ಹೇಳ್ಬಿಡ್ತೀನಿ ನೋಡಿ ಗೈಸ್, 99+ ಏನಿದೆ ಇಲ್ಲಿ ನೋಡ್ಬೋದು ಗುರು, ಲೈಕ್ಸ್ ಹೈಯೆಸ್ಟ್ ಲೈಕ್ ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥ ಐಡಿ ಈ GM paper bag ಅಂತ ಇವ್ರ ಹೆಸರು ಬಂದ್ಬಿಟ್ಟು. ಓಕೆನಾ? ಈ ಥರ ಐಡಿಲಿ ಏನಿದೆ 99+ ಲೈಕ್ಸ್ ಇದೆ, ಹೈಯೆಸ್ಟ್ ಲೈಕ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಇವರು. ಯಾರಿಂದ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮಾಡೋದಕ್ಕೂ ಆಗೋದು ಇಲ್ಲ. ಓಕೆನಾ? ಈ ಥರ ಟಾಪ್ 3 ವರ್ಲ್ಡ್ ರೆಕಾರ್ಡ್ ಐಡಿ ಆಗಿತ್ತು. ಈಗ ಟಾಪ್ 2 ವರ್ಲ್ಡ್ ರೆಕಾರ್ಡ್ ಐಡಿ ಕಡೆ ಹೋಗ್ಬಿಡಂತೆ ಬನ್ನಿ. ಸೊ ಬನ್ನಿ ಈಗ ಐಡಿ ಕಡೆ ಹೋಗ್ಬಿಡೋಣಂತೆ. ಇಲ್ಲಿ ನೋಡ್ಬೋದು ಟಾಪ್ 2 ಐಡಿ ಕಡೆ ನೋಡೋದಾದ್ರೆ ಗೈಸ್, ಇದು ಕೂಡ ಬೇರೆ ಸರ್ವರ್ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರೆ ಬರುತ್ತೆ ಈ ಐಡಿ ಬಂದ್ಬಿಟ್ಟು. ಓಕೆನಾ? ಹೋಗಿ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಗೈಸ್, ಹೋಗಿ ಸರ್ಚ್ ಮಾಡ್ತಾ ಇದೀವಿ. ಈ ಐಡಿಲಿ ಕೂಡ ಯಾವ ಥರ ವರ್ಲ್ಡ್ ರೆಕಾರ್ಡ್ ಮಾಡಿದಾರೆ ಅಂತ ನೋಡೋಣ ಬನ್ನಿ ಗೈಸ್. ಇಲ್ಲಿ ನೋಡ್ಬೋದು PS ರೋಕ್ FFO ಅಥವಾ ಏನೋ ಇದೆ ಐಡಿ ಹೆಸರು ಬಂದ್ಬಿಟ್ಟು. ಐಡಿ ಹೆಸರು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ವರ್ಲ್ಡ್ ರೆಕಾರ್ಡ್. ಓಕೆನಾ? ಈ ಐಡಿಲಿ ಏನಿದೆ ಗೈಸ್ 74 ಲೆವೆಲ್ ಇದೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಹೀರೋಯಿಕಲ್ಲಿ ಒಂದೇ ಸಾರಿ ಹೋಗಿದ್ದಾರೆ, CS ಅಲ್ಲಿ ಹೀರೋಯಿಕ್ ಒಂದೇ ಸಾರಿ ಹೋಗಿರೋದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು 1,26,000 ಲೈಕ್ ನೋಡೋದಕ್ಕೆ ಸಿಗುತ್ತೆ. ಮ್ಯಾಚಸ್ ಅಲ್ಲಿ ಹೋಗಿ ನೋಡಿದ್ರೆ ಇಲ್ಲಿ ನೋಡಿ ಗೈಸ್, ಈ ಥರ ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ಮತ್ತೆ ಹಾಗೇನೆ CS ರ್ಯಾಂಕಲ್ಲಿ ಟೋಟಲ್ ಈ ಥರ ಮ್ಯಾಚಸ್ಗಳನ್ನ ಆಡಿದ್ದಾರೆ, 648 ಮ್ಯಾಚಸ್ಸು. ಈ ಥರ ಏನಿದೆ ನಾರ್ಮಲ್ ಆಗಿರುವಂಥ ಐಡಿ ಅಂತ ಅನ್ಬೋದು. ಆದರೆ ಇದ್ರದ್ದು ವರ್ಲ್ಡ್ ರೆಕಾರ್ಡ್ ಕೂಡ ನೋಡೋಣ ಬನ್ನಿ. ಈಗ ಪ್ರೈಮ್ ಬೈ ಜೇಟಲ್ಲಿ ಇದ್ದಾರೆ. 4 ಅಥವಾ 3 ಅಲ್ಲಿ ಏನೋ ತಿಳಿಸ್ಕೊಟ್ಟಲ್ಲ ಗೈಸ್, ಐಡಿ ಏನಿದೆ ರೆಕಾರ್ಡ್ನ ಮ್ಯಾಚ್ ಮಾಡುತ್ತೆ ಐಡಿ. ಓಕೆನಾ? ಇಲ್ಲಿ ನೋಡಿ ಹೋಗಿ ನೋಡಿದಾಗ ಗೈಸ್ ಇಲ್ಲಿ ನೋಡ್ಬೋದು ಬುಯ್ಯ ಪಾಸ್ ಮತ್ತೆ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಇಲೀಟ್ ಪಾಸಲ್ಲಿ ನೋಡಿ ಒಂದೇ ಒಂದೇ ಏನಿದೆ ಗೈಸ್ ಒಂದೊಂದು ತೊಗೊಂಡಿದ್ದಾರೆ. ತುಂಬ ಕಷ್ಟ ಗೈಸ್ ಈ ಥರ ಏನಿದೆ ಒಂದೇ ಬ್ಯಾಚ್ನ ಏನಿದೆ ಮಾಡಿಬಿಟ್ಟು ವರ್ಲ್ಡ್ ರೆಕಾರ್ಡ್ ಮಾಡೋದು. ಸುಮ್ಮನೆ ಡೈಮಂಡ್ ವೇಸ್ಟ್ ಮಾಡಿ ಇವ್ರೇನಿದ್ದಾರೆ ಅಷ್ಟೆಲ್ಲ ಡೈಮಂಡ್ಸ್ ಇಟ್ಬಿಟ್ಟು ಏನಿದೆ ಒಂದು ಇಲಿಟ್ ಪಾಸ್ ಅಥವಾ ಬುಯ್ಯ ಪಾಸ್ನ ಪರ್ಚೇಸ್ ಮಾಡಿ ಇವರೇನಿದ್ದಾರೆ ಒಂದೇ ಬ್ಯಾಜಸ್ನ ಕ್ಲೈಮ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾರೆ, ಓಕೆನಾ? ಈ ಥರ ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥದ್ದು ಇವರು ಒಂದೆರಡು ವರ್ಷದಿಂದ ವರ್ಲ್ಡ್ ಟೈಮ್ನಲ್ಲೇ 2 ವರ್ಷ ಈ ಥರ ಏನಿದೆ 2-3 ವರ್ಷ ವರ್ಲ್ಡ್ ರೆಕಾರ್ಡ್ನ ಮಾಡಿರುವಂಥದ್ದು. ಇಲಿಟ್ ಪಾಸಲ್ಲಿ ಒಂದೊಂದೇ ಬ್ಯಾಚ್ನ ಏನಿದೆ ಪರ್ಚೇಸ್ ಮಾಡಿಬಿಟ್ಟು ಈ ಥರ ವರ್ಲ್ಡ್ ರೆಕಾರ್ಡ್ ನೀವು ಮಾಡ್ಬೋದು. ಆದರೆ ಏನಿದೆ ಸ್ವಲ್ಪ ಟೈಮ್ ಆಗುತ್ತೆ. ಹಾಗೆಯೇ ನಿಮ್ಮ ಐಡಿಲಿ ಏನಾದರೂ ಯೂನಿಕ್ ಆಗಿ ಅಥವಾ ಏನಾದರೂ ವರ್ಲ್ಡ್ ರೆಕಾರ್ಡ್ನ ನೀವು ಕೂಡ ಮಾಡಬೇಕಂತ ಅನ್ಕೊಂಡಿದ್ರೆ ಈ ಥರ ವರ್ಲ್ಡ್ ರೆಕಾರ್ಡ್ನ ಮಾಡಿ, ಹಾಗೆ ನಿಮ್ಮ ಐಡಿನ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇಕಾದರೂ ಏನಿದೆ ನಿಮ್ಮ ಐಡಿ ನನಗೆ ಒಂದು ಚೆನ್ನಾಗಿ ಅನಿಸಿದ್ರೆ, ಹಾಗೆಯೇ ವರ್ಲ್ಡ್ ರೆಕಾರ್ಡ್ ಅಂತ ಏನಿದೆ ಮಾಡಿದ್ರ ಅಂತ ಅನಿಸಿದ್ರೆ ಏನಿದೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ನಿಮ್ಮ ಐಡಿ ಮೇಲೆ ರಿಯಾಕ್ಷನ್ ಕೊಟ್ಬಿಟ್ಟು. ಹಾಗೇನಿದೆ ಈ ವಿಡಿಯೋ ಲಾಗ್ ಮಾಡೋಕ್ಕೆ ಇಷ್ಟ ಇಲ್ಲ. ಇನ್ನೂ ಐಡಿಸ್ ಇದಾವೆ ಗಸ್ಟ್ ವರ್ಲ್ಡ್ ರೆಕಾರ್ಡ್ ಐಡಿಸು, ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತ ಇನ್ನೂ ಐಡಿಸ್ ಇದಾವೆ, ಅದ್ರ ಬಗ್ಗೆ ಹೇಳೋಕ್ಕಾಗ್ತಿಲ್ಲ, ಓಕೆನಾ? ನೆಕ್ಸ್ಟ್ ಬೇಕಾದ್ರೆ ಪಾರ್ಟ್ 3 ಬೇಕಾದ್ರೆ ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡಿದ್ರೆ ಮಾತ್ರ ಪಾರ್ಟ್ 3 ತರ್ತೀನಿ, ಇಲ್ಲದೆ ಹೋದರೆ ಇದೇ ಪಾರ್ಟ್ 2 ಅನ್ಕೊಳ್ಳಿ ವರ್ಲ್ಡ್ ರೆಕಾರ್ಡ್ ಐಡಿಸ್ದು, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದೀನಿ. Bye bye, take care guys ಎಲ್ರಿಗೂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.